ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ರಾಷ್ಟ್ರೀಕೃತ ಬ್ಯಾಂಕುಗಳಿಗಿಂತ ಸ್ಥಳೀಯವಾಗಿ ಕಾರ್ಯನಿರ್ವಹಿಸುವ ಸಹಕಾರಿ ಸಂಸ್ಥೆಗಳು ಗ್ರಾಮೀಣ ಜನರ ಆರ್ಥಿಕ ವ್ಯವಹಾರಕ್ಕೆ ಅತ್ಯಂತ ವಿಶ್ವಾಸಾರ್ಹತೆಗೆ ಪಾತ್ರವಾಗಿದೆ. ಸಹಕಾರಿ ಸಂಸ್ಥೆಗಳು ದಾಖಲೆಗಳಿಗಿಂತ ಸಮಾಜದಲ್ಲಿ ವ್ಯಕ್ತಿಗಳಿಗೆ ಬೆಲೆ ಕೊಡುವ ಕಾರಣ ನಿಜವಾದ ಪ್ರಾಮಾಣಿಕನಿಗೆ ನಿಲುಕುವ ಬ್ಯಾಂಕುಗಳೆಂದರೆ ಸಹಕಾರಿ ಬ್ಯಾಂಕುಗಳಾಗಿವೆ ಎಂದು ಶಿರಹಟ್ಟಿ ಬಾಳೆಹೊಸೂರು ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಹೇಳಿದರು.
ಈ ರಾಜ್ಯದ ಬಹುದೊಡ್ಡ ದೊಡ್ಡ ಉದ್ಯಮಿಗಳ ಸಂಪರ್ಕವನ್ನು ನಾನು ಮಾಡಿದ್ದೀನಿ. ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಸಂಪರ್ಕವನ್ನು ನಾನು ಮಾಡಿದ್ದೀನಿ. ಖಾಸಗಿಯಾಗಿ ನಾವು ಮಾತಾಡ್ಕೊಂತ ಕುಂತಂತಹ ಸಂದರ್ಭದಲ್ಲಿ ಅವರೆಲ್ಲ ಸಾವಿರಾರು ಕೋಟಿ ರೂಪಾಯಿಯನ್ನ ಗಳಿಸಿದ್ದಾರೆ, ವಿಮಾನದಲ್ಲಿ ಅಡ್ಡಾಡ್ತಾ ಇದ್ದಾರೆ ಅಂತಂದ್ರ ಅವ್ರು ಯಾರೇನು ಸಾಲ ಮಾಡ್ಲಾರ್ದಂಗೆ ಸಾಹುಕಾರ ಆದವರಲ್ಲ. ಆದ್ರೆ ಮನುಷ್ಯ ಯೋಜನೆಗಳನ್ನ ಹಾಕೋಬೇಕು, ಯೋಜನೆಗಳನ್ನ ಹಾಕೋಬೇಕು, ಸರಿಯಾದ ಯೋಚನೆಯನ್ನ ಮಾಡಬೇಕು. ಯೋಚನೆ ಮತ್ತು ಯೋಜನೆ ಎರಡೂ ಸರಿ ಇದ್ದು ಅಂತಂದ್ರೆ ಯಾವುದೇ ವ್ಯಕ್ತಿಯ ಜೀವನ ಹಾಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ಸ್ವತಃ ಅನುಭವಿಸಿದವರಾಗಿದ್ದಾವೆ ಆಗಿದ್ದೇವೆ. ಮತ್ತ ಇನ್ನೊಂದು ಹೇಳುದಂತಂದ್ರೆ ಅಪ್ರಮರಾಗಲಿಕ್ಕೆ ಸಾಧ್ಯ ಇಲ್ಲ. ಸಾಲ ತಗೊಂಡವರು ಸಾಲ ಕಟ್ಟಲಾರ್ದಂಗೆ ಏನಿರ್ತಾರಲ್ಲ ಅವ್ರು ಎಂದೂ ದೊಡ್ಡವರಾಗಲಿಕ್ಕೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇಲ್ಲ. ಬಹುಸಂಖ್ಯಾತರ ಗಂಟನ್ನ ಹಾಕಿದವರು ತಾತ್ಪೂರ್ತಿಕ ಸುಖವನ್ನು ಅನುಭವಿಸಬಹುದೇ ಹೊರತಾಗಿ ಶಾಶ್ವತವಾದ ಜೀವನವನ್ನ ಅವರು ಹಾಳು ಮಾಡ್ಕೊಳ್ತಾರೆ ಅಂತಕ್ಕಂತಹದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ನೀವು ಪ್ರಾಮಾಣಿಕವಾಗಿ ಇದ್ರಿ ಅಂತಂದ್ರ ಬಹುಶಃ ನಿಮಗೆ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ರೊಕ್ಕ ಕೊಡ್ತಕ್ಕಂಥ ಬ್ಯಾಂಕ್ಗಳಂತಂದ್ರೆ ಅವು ಕೋಆಪರೇಟಿವ್ ಬ್ಯಾಂಕ್ಗಳನ್ನೋದನ್ನ ತಾವು ಅರ್ಥ ಮಾಡ್ಕೊಳ್ಬೇಕಂತಕ್ಕಂಥದ್ದು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋಗಿ ಸಾಕಷ್ಟು ಬಳಲಿ ನಾವು ತೊಂದರೆಯನ್ನ ಅನುಭವಿಸೋದ್ರ ಬದಲಿ ನಮ್ಮ ನಮ್ಮ ಊರಾಗಿನ ಹಣವನ್ನು ನಾವೇ ದುಡಿಸಿಕೊಂಡು ನಾವು ಬೆಳಿಬೇಕು, ಸಂಸ್ಥೆಗಳನ್ನು ಬೆಳೆಸಬೇಕು ಅನ್ನುವಂತಹ ನಿಯಮವನ್ನ ತಾವು ಪಾಲಿಸಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅದನ್ನು ಹೇಳಿ ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರಾರಂಭಗೊಂಡಿರ್ತಕ್ಕಂಥ ಈ ಬನಶಂಕರಿ ಪತ್ತಿನ ಸಹಕಾರಿ ಸಂಘ ಬರುವ ದಿನಮಾನದಾಗ ಐವತ್ತು ವರ್ಷ ಕಾಣಲಿ, ಎಪ್ಪತ್ತೈದು ವರ್ಷ ಕಾಣಲಿ, ಶತಮಾನೋತ್ಸವವನ್ನು ಕಾಣುವಂಗಾಗ್ಲಿ, ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರವನ್ನ ಮಾಡುವಂಗಿದು ಆಗ್ಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸಿ, ಇದರ ಬ್ರಾಂಚ್ಗಳು ಎಲ್ಲಿ ನೋಡಿದ್ರು ಕಾಣುವಂಗಾಗ್ಲಿ, ಅದರ ಗ್ರಾ ಅದರದ್ದು ಗ್ರಾಹಕರಿಗೆ ಲಾಭ ತಟ್ಟುವಂಗಾಗ್ಲಿ ಅಂತೇಳಿ ಹರಿಸಿ, ಒಟ್ಟಾರೆ ಸಾಲ ಮಾಡ್ರಿ, ದುಡೀರಿ, ಒಳ್ಳೆ ಕೆಲಸಗಳನ್ನ ಮಾಡ್ರಿ, ಯೋಜನೆಗಳನ್ನ ಹಾಕೊಳ್ರಿ, ಯೋಚನೆಗಳನ್ನ ಮಾಡ್ರಿ, ದೊಡ್ಡವರ ಸಂಘದಾಗಿರ್ರಿ, ನಿಮ್ಮ ಬದುಕು ಹಸನಾಗುತ್ತೆ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ.
ಪಟ್ಟಣದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಬನಶಂಕರಿ ಪತ್ತಿನ ಸಹಕಾರಿ ಸಂಘದ ನಾಲತ್ವಾಡ ಶಾಖೆ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಸಕ ಸಿಎಸ್ ನಾಡಗೌಡಪ್ಪಾಜಿ ಮಾತನಾಡಿ, ಸಹಕಾರ ಸಂಘಗಳಲ್ಲಿನ ಆಡಳಿತ ಮಂಡಳಿಗಳಲ್ಲಿ ಸಾಮರಸ್ಯ ಅಗತ್ಯವಾಗಿದೆ. ವೈಯಕ್ತಿಕ ಚಿಂತನೆಗಳಿಗಿಂತ ಪರರ ಚಿಂತನೆ ಮಾಡಿದರೆ ಸಹಕಾರಿ ಸಂಘಗಳು ಬೆಳೆಯುವುದಕ್ಕೆ ಸಾಧ್ಯವಿದೆ.
ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರು ಆರಂಭಿಸಿರುವ ಸಿದ್ದಸಿರಿ ಬ್ಯಾಂಕು ಎರಡ್ನೂರಕ್ಕೂ ಶಾಖೆಗಳನ್ನು ಮಾಡಿದ್ದು, ಸಹಕಾರಿ ಸಂಘಗಳಿಂದ ಸ್ವಂತಕ್ಕೆ ಒಂದು ರೂಪಾಯಿಯನ್ನು ಬಳಸುವುದಿಲ್ಲ ಎಂಬುದನ್ನು ಕೇಳಿದಾಗ ಅವರ ಬಗ್ಗೆ ನನಗಿರುವ ಅಭಿಪ್ರಾಯವೇ ಬದಲಾಯಿತು. ಇಂತಹ ಸಂಗತಿ ಕೇಳಿದಾಗ ಅವರ ಬಗ್ಗೆ ಹೆಮ್ಮೆ ಎನಿಸಿತು. ಇಂತಹ ಮನೋಭಾವ ಎಲ್ಲರಲ್ಲಿ ಬಂದಲ್ಲಿ ಅವಕಾಶ ವಂಚಿತರಾದ ಜನರು ಇರ್ಲಕ್ಕಿಲ್ಲ. ಬನಶಂಕರಿ ಪತ್ತಿನ ಸಹಕಾರಿ ಸಂಘ ಹೆಚ್ಚಿನ ಶಾಖೆಗಳನ್ನು ಭವಿಷ್ಯದಲ್ಲಿ ಆರಂಭಿಸಲಿ ಎಂದರು.
ಆಡಳಿತ ಮಂಡಳಿಯನ್ನು ತಾವು ಮಾಡಿಕೊಂಡಿದ್ದೀರಿ. ಈ ಆಡಳಿತ ಮಂಡಳಿಯಲ್ಲಿ ಸಾಮರಸ್ಯ ಅನ್ನೋದು ಬಹಳ ಮುಖ್ಯ. ಸಾಮರಸ್ಯ ಅನ್ನೋದು ಬಹಳ ಮುಖ್ಯ ಮತ್ತು ವೈಯಕ್ತಿಕ ಚಿಂತನೆಕ್ಕಿಂತ ಪರರ ಚಿಂತನೆ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆದಾಗ ಅದರ ಬೆಳವಣಿಗೆ ಹೆಚ್ಚಾಗ್ತೈತಿ. ಕೆಲವು ಈ ರೀತಿ ಪತ್ತಿನ ಸಹಕಾರಿ ಸಂಘಗಳ ಮಾಡಿದಾಗ ಒಂದು ಕಡ್ಡಾಯವಾಗಿ ಕೆಲವು ಅಲ್ಲಿ ನಿರ್ಬಂಧಗಳನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಯಾರು ಡೈರೆಕ್ಟರ್ಗಳು ಇರ್ತಾರಲ್ಲ, ಯಾರೂ ಕೂಡ ಸಾಲ ಪಡಿಬಾರ್ದು, ಯಾರು ಕೂಡ ಸಾಲ ಪಡಿಬಾರ್ದು. ಆ ಡೈರೆಕ್ಟರ್ಗಳು ಅಲ್ಲಿಂದ ಯಾರು ಕೂಡ ಅದರ ದುಡ್ಡನ್ನು ಬಳಕೆ ಮಾಡ್ಕೋಬಾರ್ದು ಅನ್ನುವಂಥ ನಿರ್ಬಂಧಗಳನ್ನು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅವರು ಯಾವಾಗಲೂ ಏನೇ ಒಂದು ಆಲೋಚನೆ ಮಾಡಿದರೂ ಕೂಡ ಆ ಬ್ಯಾಂಕಿನ ಹಿತದೃಷ್ಟಿಯಿಂದ ಆಲೋಚನೆ ಮಾಡ್ತಕ್ಕಂಥದ್ದು ಆಗುತ್ತೆ ಅನ್ನುವಂಥ ಮಾತನ್ನು.
ವೀರೇಶ್ವರ ಪಟ್ಟಣದ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಎಂಎಸ್ ಪಾಟೀಲ್, ಲೋಟಗೇರಿ ಗುರುಮೂರ್ತಿ, ಕಣಕಾಲ್ಮಠ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ನೇಕಾರ ಸಮಾಜದ ಮುಖಂಡ ಮುತ್ತಣ್ಣ ಪ್ಯಾಟಿಗೌಡರ್, ಸಂಘದ ಮುಖ್ಯ ಕಾರ್ಯನಿರ್ವಾಹಕಿ ವಿಜಯಲಕ್ಷ್ಮಿ ಪ್ಯಾಟಿಗೌಡರ್ ಮಾತನಾಡಿದರು.
ಹುಟ್ಲಿ, ಯಾವುದೇ ಹುಟ್ಲಿ, ಎಲ್ಲರೂ ಒಳ್ಳೆಯದಾಗಿತ್ತ ಹೊರತಾಗಿ ಕೆಟ್ಟದ್ದೆಂದೂ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿ.
ಅನುಕೂಲಗಳಾಗ್ತವೆ. ಬಡ ಜನರು ಇರ್ತಾರೆ, ಹಿಂದುಳಿದ ವರ್ಗದವ್ರು ಇರ್ತಾರೆ, ಅಂಥವರಿಗೆ ಇಂಥನೊಂದು ಸಹಕಾರಿ ಸಂಘಗಳಿಂದ ನಮಗೆ ಆರ್ಥಿಕವಾಗಿ ಸಹಾಯ ಸಿಕ್ತಪ್ಪ ಅಂದ್ರೆ ನಮ್ಮಲ್ಲಿರೋಂಥ ಜನರು ಏನು ಮಾಡ್ತಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ತಾವೇ ಸ್ವಾವಲಂಬಿಗಳಾಗಿ ಒಂದು ಸ್ವಾವಲಂಬನೆಯ ಬದುಕನ್ನು ಸಾಗಿಸ್ಲಿಕ್ಕೆ ಇಂಥ ಒಂದು ಸಹಕಾರಿ ಸಂಘಗಳು ನಮಗೆ ಬೇಕು ಅಂತ.
ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಬಸಪ್ಪ ಹೆಬ್ಬಾಳ್ ಅಧ್ಯಕ್ಷತೆ ವಹಿಸಿದ್ದರು. ವೀರೇಶ್ವರ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಎಂಬಿ ಅಂಗಡಿ, ಕಾಂಗ್ರೆಸ್ ಮುಖಂಡ ಶಿವಪ್ಪಗೌಡ ತಾತರೆಡ್ಡಿ, ಪಟ್ಟಣ ಪಂಚಾಯತ್ ಸದಸ್ಯ ಪೃಥ್ವಿರಾಜ್ ನಾಡಗೌಡರ್, ನೇಕಾರ ಸಮಾಜದ ಮುಖಂಡ ಗುರುಪಾದಪ್ಪ ರುದ್ರಗಂಟಿ, ಸಲಹಾ ಸಮಿತಿ ಅಧ್ಯಕ್ಷ ಬಸವರಾಜ್ ಪಾಣೆ ಪಣೆಗೋಳ್, ನಿರ್ದೇಶಕ ಶಂಕರ್ ಹೆಬ್ಬಾಳ್ ಮೊದಲಾದವರು ಇದ್ದರು. ಚಂದ್ರಶೇಖರ್ ಪ್ಯಾಟಿಗೌಡರ್ ಪ್ರಾರ್ಥಿಸಿದರು. ಸಂಘದ ಉಪಾಧ್ಯಕ್ಷ ರಮೇಶ್ ಹೆಬ್ಬಾಳ್ ಸ್ವಾಗತಿಸಿದರು. ಬಸವರಾಜ್ ರುದ್ರಗಂಟಿ ನಿರೂಪಿಸಿದರು. ಶಂಕರ್ ಹೆಬ್ಬಾಳ್ ವಂದಿಸಿದರು. ಸಂಘದ ನಿರ್ದೇಶಕರು, ಸಲಹಾ ಸಮಿತಿ ಸದಸ್ಯರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.